Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವತಂದೆಯನ್ನ ಪರಮಧಾಮದಲ್ಲಿ ಸ್ಮರಿಸಿಕೊಂಡು ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು ಯಜ್ಞದ ಎಲ್ಲ ಆದಿರತ್ನರನ್ನ ಸಮಸ್ತ ಈಶ್ವರಿಯ ಪರಿವಾರವನ್ನ ನಿಮಿತ್ತ ಅಕ್ಕಂದಿರನ್ನ ಸ್ಮರಿಸಿಕೊಳ್ಳುತ್ತಾ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯನ್ನು ಆಲಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಬಾಬಾರವರು ಮುರಳಿಯ ಮುಖ್ಯ ಸಾರದಲ್ಲಿ ಒಂದಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಒಂದು ಪಾಯಿಂಟ್ ನನಗೆ ಬಹಳ ಆಳ ಇದೆ ಅಂತ ಅನ್ನಿಸ್ತು. ಹಾಗಾಗಿ ಆ ಒಂದು ವಿಚಾರದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಈ ದಿನ ಬಾಬರವರು ಹೇಳ್ತಾ ಇದ್ದಾರೆ, ಮಧುರ ಮಕ್ಕಳೇ, ನೀವು ದುಃಖವನ್ನ ಸಹಿಸಿಕೊಳ್ಳುವುದರಲ್ಲಿಯೇ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೀರಿ. ವಿಸ್ತಾರ ಇನ್ನೂ ಇದೆ, ಆದರೆ ಇದು ಒಂದು ಮಾತನ್ನು ನಮಗೆ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬ ಆಳವಾಗಿ ಇಳಿಬೇಕು ಅಂತ ನನಗನ್ಸುತ್ತೆ. ಅಂದ್ರೆ ಇದು ಎಂಥ ಮಾತಿದು, ನನಗೆ ಒಂದು ಥರ ಈ ಪಾಯಿಂಟ್ ಕೇಳಿದ ತಕ್ಷಣ ರಪ್ ಅಂತ ಮುಖಕ್ಕೆ ಹೊಡೆದಂಗಾಯ್ತು. ಯಾಕೆ ಯಾಕೆ ಅಂತಂದ್ರೆ ನಾವು ನಮ್ಮ ಜೀವನವನ್ನು ಈ ಕ್ಷಣದಿಂದ ಹಿಂದೆ ತಿರುಗಿ ನೋಡಿಕೊಂಡಾಗ ಬಹುತೇಕ ಜನರ ಒಂದು ಜೀವನದ ಹಿಸ್ಟ್ರಿ ಹೆಂಗಿರುತ್ತೆ ಅಂದ್ರೆ, ನಾವು ಇದೇ ತಪ್ಪನ್ನ ಮಾಡಿಕೊಂಡು ಇಲ್ಲಿ ತನಕ ಬಂದೀವಿ, ಇದು ಗೊತ್ತಿಲ್ಲದಂಗೆ ಇನ್ನು ಮುಂದನೂ ಕೂಡ ಇದನ್ನೇ ಮಾಡ್ತಾ ಹೋಗ್ಬಿಡ್ತಿದ್ವೇನೋ ಅನ್ನುವಂಥ ಒಂದು ಅರಿವು ನನಗೆ ಥಟ್ಟಂತ ಫ್ಲ್ಯಾಶ್ ಆಯಿತು. ಏನು, ಈ ಕ್ಷಣದಿಂದ ನಾನು ನನ್ನ ಇಂದಿನ ಜೀವನವನ್ನು ನಾನು ನೋಡಿಕೊಳ್ಳುತ್ತೇನೆ, ನಿಮ್ಮ ಇಂದಿನ ಜೀವನವನ್ನು ನೀವು ನೋಡ್ಕೊಳ್ಳಿ. ಈ ಕ್ಷಣದಿಂದ ಸುಮ್ಮನೆ ಹಿಂಗೆ ತಿರುಗಿ, ಹಿಂಗೆ ಮುಂದೆ ಹೋಗುವವರು ಸ್ವಲ್ಪ ಹಿಂದೆ ತಿರುಗಿ ನೋಡ್ಕೊಂಡಂಗೆ. ಹೇಗೆ ಸಿಂಹ ನಡಿಬೇಕಾದ್ರೆ ಒಂದು 10 ಹೆಜ್ಜೆ ಆದ ಮೇಲೆ ಅದು ಹಿಂದೆ ತಿರುಗಿ ನೋಡುತ್ತೆ, ಮತ್ತೆ ಮುಂದೆ ಹೋಗುತ್ತೆ. ಅದಕ್ಕೆ ಭಯ ಅಂತ ಅಲ್ಲ, ಅದು ಕಾಡಿನ ರಾಜ. ಅದರ ಮೇಲೆ ಆಕ್ರಮಣ ಮಾಡುವಂಥ ಶಕ್ತಿಶಾಲಿ ಪ್ರಾಣಿ ಇನ್ನೂ ಕಾಡಲ್ಲಿ ಇಲ್ಲವೇ ಇಲ್ಲ. ಕಾಡಿನ ರಾಜ ಅದು ಸಿಂಹ. ಆದರೆ ಯಾಕೆ ನೋಡುತ್ತೆ ಒಂದು 10 ಹೆಜ್ಜೆ ಹೋದ ತಕ್ಷಣ ಮತ್ತೆ ನೋಡುತ್ತೆ ಅಂದ್ರೆ, ಅದು ಅವಲೋಕನ ಮಾಡಿಕೊಂಡು ಮುಂದೆ ಹೊರೆಯುತ್ತೆ. ಅದಕ್ಕೆ ಸಿಂಹಾವಲೋಕನ ಅಂತ ಆ ಪದವನ್ನು ಬಳಸ್ತಾರೆ. ಜೀವನದಲ್ಲಿ ನಾವು ಮಾಡಿದ ತಪ್ಪುಗಳು ಮತ್ತೆ ಮಾಡಬಾರದು ಅಂದ್ರೆ, ಬಿದ್ದ ಕಡೆನೆ ಮತ್ತೆ ಬೀಳಬಾರದು ಅಂತಂದ್ರೆ ಸಿಂಹಾವಲೋಕನ ಮಾಡಿಕೊಳ್ಳದೇ ಇರುವುದೇ ಕಾರಣ. ಸಿಂಹಾವಲೋಕನ ಮಾಡಿಕೊಂಡ್ರೆ ಆ ತಪ್ಪನ್ನು ತಿದ್ದುಕೊಳ್ಳಬಹುದು. ಅದಕ್ಕೆ ಇವತ್ತು ನನಗೆ ಆ ಥರ ಅನ್ನಿಸ್ತು. ಏನು ಅಂದರೆ, ಇಲ್ಲಿ ತನಕ ಕೆಲವರು 10 ವರ್ಷ, 20 ವರ್ಷ, 30 ವರ್ಷ, 40 ವರ್ಷ ಕಳೆದು ಬಿಟ್ಟಿದ್ದೀವಿ ನಾವು. ಸುಮ್ಮನೆ ಇವತ್ತು ಒಂದು ಕ್ಷಣ ನಾವು ಮುಂದೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಹೆಜ್ಜೆ ಇಟ್ಟುಕೊಂಡು ವರ್ಷಗಳನ್ನು ಕಳ್ಕೊಂಡು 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 ಬಂದುಬಿಟ್ಟಿವಿ ಇಲ್ಲಿ ತನಕ. ಆದ್ರೆ ಹೆಂಗ್ ಬಂದೀವಿ ಅಂತ ನಮಗೆ ಗೊತ್ತಾಗ್ಲಿಲ್ಲ, ಏನ್ ತಪ್ಪು ಮಾಡೀವಿ ಅಂತನೂ ಗೊತ್ತಾಗ್ಲಿಲ್ಲ. ಮಾಡಿದ್ದೆಲ್ಲ ಸರಿ ಅನ್ಕೊಂಡೆ ಮತ್ತೆ ಬರ್ತಾ ಇದ್ದೀವಿ. ಹಾಗಾಗಿ ನಾನು ಕಳೆದಿದ್ದು, ನೀವು ಕಳೆದಿದ್ದು, ಎಲ್ಲವೂ ಕೂಡ ಬಹುತೇಕರು ಕಳೆದಿದ್ದು ಹೆಂಗೆ ಅಂದ್ರೆ, ದುಃಖವನ್ನ ಸಹಿಸಿಕೊಳ್ತಾ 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 ಸಮಯವನ್ನ ವ್ಯರ್ಥ ಮಾಡ್ತಾನೆ ಬಂದಿದ್ದೀವಿ ನಾವು. ಎಲ್ಲಿಂದ ಆರಂಭ ಆಯಿತು ದುಃಖ ಅಂತ ತಿರುಗಿ ನೋಡಿದ್ರೆ, ನಾವು ಹುಟ್ಟಿದಾಗಿಂದಾನೇ ದುಃಖ ಆರಂಭ ಆಗಿದೆ. ಎಲ್ರಿಗೂ ಹುಟ್ಟಿದಾಗಿಂದಾನೇ ದುಃಖ ನಮಗೆ ಸ್ಟಾರ್ಟ್, ಹತ್ಕೊಂತಾನೆ ಬಂದಿವಿ ಪ್ರಪಂಚಕ್ಕೆ. ಅಲ್ಲಿಂದ ನಾಳೆ, ನಾಡಿದ್ದು, ತಿಂಗಳ, 2 ತಿಂಗಳು, ವರ್ಷ, 2 ವರ್ಷ ಕಳೆದ ಮೇಲೆ ಶರೀರ ಬೆಳೀತು, ಮನಸ್ಸು ಬೆಳೆತು. ಶರೀರ ಬೆಳೆದದಕ್ಕೆ ನಮಗೆ ಎದ್ದು ಓಡಾಡ್ಲಿಕ್ಕೆ, ನಡೆದಾಡ್ಲಿಕ್ಕೆ ಬರ್ತಾ ಇದೆ, ಮಾತಾಡ್ಲಿಕ್ಕೆ ಬರ್ತಾ ಇದೆ. ಆದರೆ ಮನಸ್ಸು ಬೆಳೆದು ವಿವಿಧ ಆಲೋಚನೆ ಮಾಡೋದನ್ನು ಕಲಿತು, ಇದಾದರೆ ಇನ್ನೊಂದು, ಇನ್ನೊಂದಾದರೆ ಮತ್ತೊಂದು, ಮತ್ತೊಂದಾದರೆ ಮಗುದೊಂದು ಅಂತ ಆಸೆಗಳನ್ನು ಬೆಳೆಸ್ಕೊಳ್ತಾ, ಅದ್ರ ಜೊತೆಗೆ ಸಮಸ್ಯೆಗಳನ್ನು ಮೇಲೆ ಎಳ್ಕೊಳ್ತಾ, ಇಲ್ಲದೆ ಇರೋದ್ರ ಕಡೆ ಎಲ್ಲ ಮೂಗು ತೋರಿಸ್ತಾ, ಅದನ್ನ ದುಃಖವನ್ನ ಸಹಿಸ್ಕೊಳ್ತಾ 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 ಸಾಗೋದೇ ತನ್ನ ಜೀವನದ ಒಂದು ಸಂಸ್ಕಾರವನ್ನಾಗಿ ಮಾಡ್ಕೊಂಡ್ಬಿಡ್ತು. ಅದಕ್ಕೆ ದೇಹ ಬೆಳೆದಂತೆಲ್ಲ ಮನಸ್ಸು ಬೆಳೆಯುವುದಯ್ಯ, ಮನಸ್ಸು ಬೆಳೆದಂತೆಲ್ಲ ಆಸೆ ಬೆಳೆಯುವುದು.
ಮನಸ್ಸು ಎಷ್ಟು ಎಷ್ಟು ಬೆಳೆಸ್ತಾ ಹೋಗ್ತೀವಿ ಅಷ್ಟು ಆಸೆಗಳು ಬೆಳೀತಾ ಹೋದವು, ಸಮಸ್ಯೆಗಳು ಹೆಚ್ಚಾಗ್ತಾ ಹೋದವು, ದುಃಖ ಹೆಚ್ಚಾಗ್ತಾ ಹೋಯಿತು. ಅದನ್ನು ಸಹಿಸ್ಕೊಳ್ಳೋದ್ರಲ್ಲೇ ಸಮಯ ವ್ಯರ್ಥ ಮಾಡ್ತಾ ಬಂದಿದ್ದೀವಿ. ನನಗಂತೂ ಹಂಗ ಅನ್ನಿಸ್ತಾ ಇದೆ. ಹಿಂದೆ ತಿರುಗಿ ನೋಡಿದಾಗ ನಾವು ಹೆಂಗ್ ಜೀವನ ಕಳೆದೀವಿ, ಯಾಕೆ ಜೀವನ ಕಳೆದೀವಿ ಅಂದ್ರೆ ಆ ದುಃಖವನ್ನ ಸಹಿಸ್ಕೊಳ್ಳೋದ್ರಲ್ಲೇ ಸಮಯ ವ್ಯರ್ಥ ಆಗಿರೋದೇ ಗೊತ್ತಾಗಿಲ್ಲ. 20 ವರ್ಷ ಕಳೆದಿರೋದೇ ಗೊತ್ತಾಗಿಲ್ಲ, 30 ವರ್ಷ ಹೋಗಿರೋದೇ ಗೊತ್ತಾಗಿಲ್ಲ, 40 ವರ್ಷ ಹೋಗಿರೋದೇ ಗೊತ್ತಾಗಿಲ್ಲ, 50 ವರ್ಷ ಹೋಗಿರೋದೇ ಗೊತ್ತಾಗಿಲ್ಲ. ಹೆಂಗ್ ಕಳೆದ್ರಿ ಅಂದ್ರೆ ಹಿಂಗೆ ಕಳೆದಿರೋದೆಲ್ಲರೂ ಕೂಡ ಹಿಂಗೆ ಒಂದೊಂದು ಆದ್ಮೇಲೆ ಇನ್ನೊಂದು, ಇನ್ನೊಂದು ಆದ್ಮೇಲೆ ಮತ್ತೊಂದು, ಸಮಸ್ಯೆಗಳ ಮೇಲೆ ಸಮಸ್ಯೆ, ಸಮಸ್ಯೆಗಳ ಮೇಲೆ ಸಮಸ್ಯೆ. ಇದು ಮುಗೀತಪ್ಪ ಅನ್ನೋದ್ರೊಳಗಡೆ ಇನ್ನೊಂದು, ಇನ್ನೊಂದು ಮುಗೀತು ಅನ್ನೋದ್ರೊಳಗೆ ಮತ್ತೊಂದು ರೆಡಿ ಇರುತ್ತೆ ಪೊಸಿಷನ್ ಅಲ್ಲಿ. ಕೋಲ ತುದಿಯ ಕೋಡಗನಂತೆ ಅಂತ ಕೋತಿ ಆಡಿಸೋನು ಕೈಯಲ್ಲೊಂದು ಕೋಲು ಹಿಡ್ಕೊಂಡು ಅದರ ತುದಿಯಿಂದ ಅದನ್ನು ಆಟ ಆಡಿಸ್ತಾ ಹೋಗ್ತಾನೆ. ಆ ತುದಿಯಲ್ಲಿ ಹೇಳ್ತಾನೆ ಅದು ಯಾವ ಕಡೆ ಒಳ್ಬೇಕು ಯಾವ ಕಡೆ ಇಲ್ಲ ಅಂತ. ಅದನ್ನು ನೋಡಿಕೊಂಡು ಕೋತಿ ಏನು ಮಾಡುತ್ತೆ, ಕುಣಿತಾ ಇರುತ್ತೆ. ಹಾಗೆ ಮಾಯೆಯ ಕೈಯಲ್ಲಿ ನಾವು ಕೋತಿಗಳ ಹಾಗೆ ಅದು ಕುಣಿಸಿದಂತೆ ಕುಣಿತಾ ಇದ್ದೀವಿ. ಅದು ಒಂದಾದ್ಮೇಲೆ ಒಂದು ಸಮಸ್ಯೆಯನ್ನ ಹಾಕಿ ನಮ್ಮನ್ನು ಕುಣಿಸ್ತಾ ಇದೆ, ಬೀಳಿಸ್ತಾ ಇದೆ, ಏಳಿಸ್ತಾ ಇದೆ, ಪಲ್ಟಿ ಒಡಿಸ್ತಾ ಇದೆ, ಅಳಿಸ್ತಾ ಇದೆ, ನಗಿಸ್ತಾ ಇದೆ. ಆದರೆ ಇಲ್ಲಿಯ ತನಕ ನಾವು ಸಮಯ ಕಳೆದಿರೋದೆಲ್ಲ ಹೇಗೆ ಅಂದರೆ, ಈ ಸಮಸ್ಯೆ ಮುಗಿದ್ರೆ ಸಾಕು ಅಂತ ಅನ್ಕೊಳ್ತೀವಿ, ಇನ್ನೊಂದು ಇನ್ನೊಂದು ಮುಗಿದ ಮೇಲೆ ಮತ್ತೊಂದು, ಮತ್ತೊಂದು ಮುಗಿದ ಮೇಲೆ ಮಗದೊಂದು, ಇನ್ನೇನಪ್ಪ ಇದನ್ನು ಸಹಿಸ್ಕೊಂಡ್ಬಿಟ್ರೆ ಮುಗೀತು, ಇನ್ನು ಯಾವ ದುಃಖ ಇಲ್ಲ ಅಂತ ಅನ್ನೋದ್ರೊಳಗಡೆ ಮತ್ತೊಂದು ರೆಡಿ, ಕೊರತೆನೇ ಇಲ್ಲ. ಮಾಯೆ ಹಾಜರ್, ಯಾರು ಬೇಕಾದರೂ ಡ್ಯೂಟಿ ಅಬ್ಸೆಂಟ್ ಇರ್ಬೋದು ಅಥವಾ ಲೀವ್ ಹಾಕಬಹುದು. ಮಾಯೆ ಇವತ್ತು ಕೂಡ ನಮ್ಮ ಜೀವನದಲ್ಲಿ ಅಬ್ಸೆಂಟ್ ಇಲ್ಲ, ಲೀವ್ ಹಾಕಿಲ್ಲ, ರಜೆ ತಗೊಳ್ಳೇ ಇಲ್ಲ. ಮಾಯೆಗೆ ರಜೆ ಕೊಟ್ಟೇ ಇಲ್ಲ ನಾವು. ಯಾಕೆ ಅಂದ್ರೆ ಅಷ್ಟು ನಾವು ಕಮಿಟ್ ಆಗಿದ್ದೀವಿ ಅದರ ಜೊತೆ. ನಮ್ಮ ಜೀವನದ ಬ್ಲೂ ಪ್ರಿಂಟ್ ಅದೇ ರೆಡಿ ಮಾಡೋ ತರ ನಾವು ಮಾಡ್ಕೊಂಡು ಬಿಟ್ಟಿದ್ದೀವಿ. ನಮ್ಮ ಪರ್ಸನಲ್ ಅಸಿಸ್ಟೆಂಟ್ ತರ ಅದನ್ನ ನಾವು ಇಟ್ಕೊಂಡ್ಬಿಟ್ಟಿದ್ದೀವಿ ಮಾಯೆನ. ಹೆಂಗೆ ಒಬ್ಬ ಮಿನಿಸ್ಟರ್ಗಳಿಗೆ ಪರ್ಸನಲ್ ಅಸಿಸ್ಟೆಂಟ್ ಏನ್ ಮಾಡ್ತಾನೆ, ಇದಾದ್ಮೇಲೆ ಇದು, ಇದಾದ್ಮೇಲೆ ಇದು ಅಂತ ಪ್ರೋಗ್ರಾಮನ್ನ ರೆಡಿ ಮಾಡಿಕೊಂಡು ಚಾರ್ಟ್ ಪ್ರಕಾರ ಅವರನ್ನ ಕರ್ಕೊಂಡು ಓಡಾಡ್ತಾನೆ. ಅದೇ ಥರ ಮಾಯೆ ನಮಗೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಸಮಸ್ಯೆಗಳ ಪಟ್ಟಿಯನ್ನ ಮಾಡಿಕೊಂಡು ಆ ಸಮಸ್ಯೆಗಳ ಮುಖಾಂತರ ನಮ್ಮನ್ನ ಕರ್ಕೊಂಡು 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 ಇಲ್ಲಿ ತನಕ ಬಂದಿದೆ. ನಿಜವಾಗ್ಲೂ ಅದು ಸಮಸ್ಯೆನ ಅಂದ್ರೆ ಇವತ್ತಿಗೂ ಕೇಳ್ಕೊಳ್ಳಿ ನಿಮ್ಮನ್ನ ನೀವು, ಅವತ್ತು ನನಗೆ ಹಂಗಾಗಿರ್ಲಿಲ್ಲ ಅಂದ್ರೆ ಹಿಂಗಾಗ್ತಿತ್ತು, ಹಿಂಗಾಗಿರ್ಲಿಲ್ಲ ಅಂದ್ರೆ ಹಂಗಾಗ್ತಿತ್ತು, ಹೆಂಗೂ ಆಗೋದಿಲ್ಲ, ಹಂಗೆ ಅದು ಇರೋದು.
ಅವತ್ತಿಗದು ದೊಡ್ಡ ಸಮಸ್ಯೆ, ಮುಗಿದ ಮೇಲೆ ಅಯ್ಯೋ ಇಷ್ಟೇನಾ, ಆಮೇಲೆ ಇನ್ನೊಂದೇನೋ ದೊಡ್ಡದನ್ನಿಸ್ತು, ಅದು ಮುಗಿದೋಯ್ತು. ಅದಾದ್ಮೇಲೆ ಮತ್ತೊಂದೇನೋ ದೊಡ್ಡದನ್ನಿಸ್ತು, ಅದು ಮುಗಿದೋಯ್ತು. ಎಲ್ಲ ಮುಗಿದು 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 ದೊಡ್ಡ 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 ಬೆಟ್ಟ ಅನ್ಕೊಂಡಿರೋ ಸಮಸ್ಯೆಗಳು ದಾಟ್ಕೊಂಡು ಬಂದರು. ಇವತ್ತಿಗೂ ಮತ್ತೆ ಸಮಸ್ಯೆ ಅಂದ್ರೆ ಬೆಟ್ಟದ ಥರನೇ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಅಷ್ಟು ಭಯಗೊಂಡು ಬಿಟ್ಟಿದ್ದೀವಿ ನಾವು. ಕನಸಲ್ಲೂ ಕೂಡ ನಮಗೊಂದು ಸಮಸ್ಯೆ ಅಂತ ಬಂದರೆ ಟೆನ್ಷನ್ ಟೆನ್ಷನ್ ಟೆನ್ಷನ್. ಚಿಕ್ಕ ಮಕ್ಕಳು ಕೂಡ ಟೆನ್ಷನ್, ದೊಡ್ಡವರು ಟೆನ್ಷನ್. ಯಾಕೆ? ಆ ಭಯ ಹಂಗೆ ಆವರಿಸ್ಕೊಂಡು ಬಿಟ್ಟಿದೆ ನಮಗೆ. ಸಮಸ್ಯೆಗಳಿಂದನೇ ನಾವು ತುಂಬ ಹೋಗ್ಬಿಟ್ಟಿದ್ದೀವಿ. ನಮ್ಮ ಜೀವನ ಸಮಸ್ಯೆಗಳಿಂದನೇ ತುಂಬ ಹೋಗ್ಬಿಟ್ಟಿದೆ. ಅದಕ್ಕೆ ನಾವು ಭಯ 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 ಪಟ್ಟು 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 ಒಂದು ಸಣ್ಣ ಇಟ್ಟಿಗೆ ನೋಡಿದ್ರು ಬೆಟ್ಟದ ಥರ ಕಾಣಿಸ್ತಾ ಇದೆ ಈಗ. ಒಂದು ಹುಲ್ಲು ಕಡ್ಡಿ ನೋಡಿದ್ರು ಬೆಟ್ಟದ ಥರ ಕಾಣಿಸ್ತಾ ಇದೆ ಈಗ. ಸಮಸ್ಯೆನೇ ಅಲ್ಲದೆ ಇದ್ರೂ ದೊಡ್ಡ ಸಮಸ್ಯೆಯಾಗಿ ನಮಗೆ ಇವತ್ತು ಅನ್ನಿಸ್ತಾ ಇದೆ, ಭಾಸ ಆಗ್ತದೆ. ಯಾಕೆ ಅಂದರೆ ಆ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ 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 ಆ ದುಃಖವನ್ನು ಅನುಭವಿಸಿ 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 ಅದು ರೂಢಿ ಆಗೋಗ್ಬಿಟ್ಟಿದೆ, ಚಾಳಿನೇ ಆಗ್ಬಿಟ್ಟಿದೆ. ಒಂದ್ ಎರಡು ದಿನ ಯಾವ ಸಮಸ್ಯೆ ನಿಮಗೆ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಬೇಕಾದ್ರೆ ನಂದೇ ಎಕ್ಸಾಂಪಲ್ ನಿಮಗೆ ಹೇಳ್ತೀನಿ. ಒಂದು ದಿನ ನಿಮ್ಗೆ ಯಾವ ಸಮಸ್ಯೆನೇ ಇಲ್ಲ, ಮೂರು ಹೊತ್ತು ಆರಾಮಾಗಿ ಊಟ ಮಾಡಿದ್ರ ಮಲಗಿದ್ರ, ಬೇರೆ ಏನೂ ಇಲ್ಲ, ಕೆಲಸನೂ ಇಲ್ಲ ಅನ್ಕೊಳ್ಳಿ. 2 ದಿನ ಬಿಟ್ಟು 3 ದಿನ ಈ ಥರ ಇದ್ರೆ ಅಯ್ಯೋ ನನ್ನ ಜೀವನನೇ ವ್ಯರ್ಥ ಆಗ್ತಾ ಇದೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಪ್ರಾಕ್ಟಿಕಲ್, ಇದು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ದಿನ ಬ್ಯುಸಿ ಆಗಿ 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 ಆಗಿ, ಏನಕ್ಕೆ ಬ್ಯುಸಿ ಅಂದ್ರೆ ಸಮಸ್ಯೆ ಇದೆ, ಅದಕ್ಕೆ ಬ್ಯುಸಿ. ಬ್ಯುಸಿ ಇಲ್ಲ ಅಂದ್ರೆ ಸಮಸ್ಯೆ, ಅದಕ್ಕೆ ಸಮಸ್ಯೆ ಆಗುತ್ತೆ ಅಂತಾನೆ ಬ್ಯುಸಿ. ಕೆಲವರು ಸಂಪಾದನೆ, ಕೆಲವರು ಅನಿವಾರ್ಯತೆಗಾಗಿ, ಕೆಲವರು ಆರೋಗ್ಯಕ್ಕಾಗಿ, ಕೆಲವರು ಸಂಬಂಧಕ್ಕಾಗಿ, ಕೆಲವರು ಸಂಪತ್ತಿಗಾಗಿ, ಕೆಲವರು ಅಧಿಕಾರಕ್ಕಾಗಿ, ಕೆಲವರು ಆಸ್ತಿಗಾಗಿ, ಕೆಲವರು ಮಕ್ಕಳಿಗಾಗಿ, ಕೆಲವರು ತಂದೆ ತಾಯಿಗಳಿಗಾಗಿ. ನೆಪ ಅಷ್ಟೇ, ಎಲ್ಲರೂ ಬ್ಯುಸಿ. ಯಾಕೆ? ಒಂದಲ್ಲ ಒಂದು ನೆಪ ಇದೆ ಅವರಿಗೆ ಬ್ಯುಸಿ ಆಗಲಿಕ್ಕೆ. ಈ 2 ದಿನ ನೀವೇನಾದರೂ ಏನು ಕೆಲಸ ಮಾಡ್ತಾ ಇದ್ರಿ ಸ್ಟಾಪ್ ಮಾಡಿ, ಏನು ಪ್ರಪಂಚ ಮುಳುಗಲ್ಲ, 20 ವರ್ಷ 30 ವರ್ಷ ಕಳೆದು ಬಿಟ್ಟಿದ್ದೀರಿ. 3 ದಿನ ಬೆಳಗ್ಗೆ ಎದ್ದ, ಊಟ ಮಾಡ್ದ, ಮಲಗದ, ಮಧ್ಯಾಹ್ನ ಎದ್ದ, ಊಟ ಮಾಡ್ದ, ಮಲಗದ, ರಾತ್ರಿ ಎದ್ದ, ಊಟ ಮಾಡ್ದ, ಮಲಗದ.
ಒಂದು ದಿನ ಓಕೆ, ಫಸ್ಟ್ ಡೇ, ಎರಡನೇ ದಿನ ಓಕೆ, ಮೂರನೇ ದಿನ ಈ ಥರ ಮಾಡಕ್ಕೆ ಹೊರಟು ಬಿಡಿ. ನೀವು ಏನಂದ್ರೆ ಏನೋ ಕೆಲಸ ಮಾಡಬೇಡಿ, ನಿಮ್ಮ ಮೊನ್ನೆ ಕೆಲಸನೂ ಮಾಡಬೇಡಿ, 3 ದಿನ ಫ್ರೀ ಆಗಿದ್ದು ಬಿಡಿ. ನಿಮ್ಗೆ ಅನ್ಸಕ್ಕೆ ಸ್ಟಾರ್ಟ್ ಆಗತ್ತೆ, ಅಯ್ಯೋ ನಾನು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿ ವೇಸ್ಟ್ ಆಗ್ತಾ ಇದೆ ಅಂದ್ರೆ ನಿಮ್ಮ ಭಾವನೆ ಹೆಂಗಾಗಿದೆ ಅಂದ್ರೆ, ಏನೋ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಮತ್ತೆ ಕೆಲಸ ಯಾಕೆ ಮಾಡ್ತೀರಿ, ಆರಾಮಾಗಿರ್ಬೋದಲ್ಲ ಅಂದ್ರೆ ಅಯ್ಯೋ ಸಮಸ್ಯೆಗಳಿದೆ ರೀ ಅಂತ. ಸಮಸ್ಯೆಗಳಿರೋದಕ್ಕೆ ಕೆಲಸ ಮಾಡ್ತೀರಿ, ಕೆಲಸನೇ ಬೇಡ ಅಂತ ಅಂದ್ಕೊಳ್ಳಿ. 3 ದಿನಕ್ಕಾಗಿ ಕೆಲಸನೇ ಬೇಡ ಅಂದ್ರೆ ಸಮಸ್ಯೆ ಇಲ್ಲ ಅಂತಾನೆ ಅನ್ಕೊಳ್ಳಿ. ಅಂದ್ರೆ ಟೈಮ್ ವೇಸ್ಟ್ ಆಗ್ತಿದೆ ಅಂತ ಬರ್ಸುತ್ತೆ. ಅಂದ್ರೆ ಅದೇ ಒಂದು ಸಮಸ್ಯೆ ಆಗ್ಬಿಡುತ್ತೆ. ಆಮೇಲೆ ಕೆಲಸ ಮಾಡದೇ ಇರೋದೇ ಒಂದು ಸಮಸ್ಯೆ, ಟೆನ್ಷನ್ನಲ್ಲಿ ಬಂದು ಬಿಡುತ್ತೆ ರೀ. ಅದಕ್ಕೆ ಮನುಷ್ಯ ನಾವು ಇಲ್ಲಿಯ ತನಕ ನೆಮ್ಮದಿ ಅನ್ನೋದೇ ಸಿಕ್ಕಿಲ್ಲ ನಮಗೆ. ಶಾಂತಿ ಯಾಕೆ ಅನುಭವ ಆಗ್ತಾ ಇಲ್ಲ ಅಂದ್ರೆ ಆ ಸಮಸ್ಯೆಗಳನ್ನ ಬಿಟ್ಟು ನಾವು ಹೋಗಕ್ ಆಗ್ತಾ ಇಲ್ಲ. ಸಮಸ್ಯೆಗಳನ್ನು ಬಿಡಬೇಕು. 3 ದಿನ ನೀವು ಫ್ರೀ ಆಗಿದ್ದು ಬಿಟ್ರೆ ನನಗೇನೋ ಆಗಿದೆ, ಮನಸ್ಸು ಸರಿ ಇರಲ್ಲ, ಏನೋ ವ್ಯರ್ಥ ಮಾಡ್ಕೊಳ್ತಾ ಇದ್ದೀನಿ, ಏನೋ ಕಳ್ಕೊಳ್ತಾ ಇದ್ದೀನಿ ಅನ್ನೋ ಭಾವದಲ್ಲಿ ಬಂದು ಬಿಡ್ತೀವಿ ನಾವು. ಅದಕ್ಕೆ ನಮಗೆ ಸಮಸ್ಯೆಯಲ್ಲಿ ಇರೋದೇ ರೂಢಿ, ಏನಾದರೂ ಮಾಡ್ತಾ ಇರೋದು ಕರ್ಮದಲ್ಲಿ ಇರೋದೇ ರೂಢಿ. ಆರಾಮಾಗಿ ಅಂತಂದ್ರೆ ಏನು, ಕೆಲಸ ಮಾಡೋದೇ ನಮ್ಗೆ ಆರಾಮಾಗ್ಬಿಟ್ಟಿದೆ. ಕೆಲಸ ಬಿಟ್ರೆ ಆರಾಮ್ ತಪ್ತೀವಿ ಅನಿಸ್ಬಿಟ್ಟಿದೆ ನಮಗೆ. ಅಷ್ಟರ ಮಟ್ಟಿಗೆ ಕರ್ಮಕ್ಕೆ ಅಂಟ್ಕೊಂಡಿದೀವಿ, ಅಷ್ಟರ ಮಟ್ಟಿಗೆ ಸಮಸ್ಯೆಗಳಿಗೆ ಅಂಟ್ಕೊಂಡಿದೀವಿ, ಅಷ್ಟರ ಮಟ್ಟಿಗೆ ದುಃಖಕ್ಕೆ ಅಂಟುಕೊಂಡಿದೀವಿ, ಅಷ್ಟರ ಮಟ್ಟಿಗೆ ನಮ್ಗೆ ಏನಾದರೂ ಒಂದಷ್ಟು ಟೆನ್ಷನ್ಗೆ ಅಂಟ್ಕೊಂಡಿದೀವಿ. ಟೆನ್ಷನ್ ಫ್ರೀ ಇರೋಕ್ಕೆ ಆಗಲ್ಲ ನಮಗೆ. ಟೆನ್ಷನ್ ಫ್ರೀ ಇರಬೇಕು ಅಂದ್ರೆ ಅದೇ ಒಂದು ದೊಡ್ಡ ಟೆನ್ಷನ್ ಆಗ್ಬಿಡುತ್ತೆ ನಮಗೆ. ನಿಜವಾಗ್ಲೂ ಇದು ಪ್ರಾಕ್ಟಿಕಲ್ ಹೇಳ್ತಾ ಇರೋದನ್ನ ಬಹಳ ಜನಕ್ಕೆ ಇದು ಗೊತ್ತಿಲ್ಲ. ಯಾಕಂದ್ರೆ ನಿಮಗೆ ಆ ಥರ ಇರೋಕ್ಕೆ ಅವಕಾಶ ಸಿಕ್ಕೇ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ ಜೀವನದಲ್ಲಿ. ಇದ್ದು ನೋಡಿ 3 ದಿನ, ಬಿ ಪ್ರಾಕ್ಟಿಕಲ್, 3 ದಿನ ಮಾಡಿ ನೋಡಿ, ಏನೇನೋ ಕೆಲಸ ಇಲ್ಲ ಜೀವನದಲ್ಲಿ. ನೀನು 3 ದಿನ ಇಲ್ಲ ಅನ್ಕೊಂಡ್ಬಿಡಪ್ಪ, ಏನು ಪ್ರಪಂಚ ಮುಳುಗೋದಿಲ್ಲ. 3 ದಿನ ಏನು ಕಡಿಮೆ, ಎಲ್ಲೋ ಹಾಸ್ಪಿಟ್ಲಾಗಿದ್ದೀವಿ ಅಂತಂದ್ರೆ 3 ದಿನ ಹೋಗುತ್ತಲ್ಲ, ಇನ್ನ ಎದುರು ಖರ್ಚು ಮಾಡಿ. ಏನೋ ಬೇಡ, 3 ದಿನ ಮನೆಯಲ್ಲೇ ಇರಿ, ಏನು ಮನೆ ಕೆಲಸನೂ ಮಾಡಬೇಡಿ, ಟೈಮ್ ಸರಿ 3 ಹೊತ್ತು ಊಟ, ಮಲಗೋದು ಇಲ್ಲ ಕೂತ್ಕೊಳ್ಳೋದು, ಬೇರೆ ಏನು ಮಾಡಬೇಡಿ. 3 ದಿನ ನೋಡಿ, ನಿಮಗಿರಕ್ಕೆ ಆಗಲ್ಲ. ನೀರಿನಿಂದ ತೆಗೆದ ಮೀನಿನಂತೆ ಒದ್ದಾಡಿ ಬಿಡುತ್ತೆ ಜೀವ. ಯಾಕೆ ಅಂದರೆ ನಮ್ಮ ಮನಸ್ಸಿಗೆ ಸಮಸ್ಯೆನೇ ಆಹಾರ.
ನಮ್ಮ ಮನಸ್ಸಿಗೆ ಚಿಂತೆನೇ ಆಹಾರ, ನಮ್ಮ ಮನಸ್ಸಿಗೆ ಗಲಿಬಿಲಿನೇ ಆಹಾರ, ನಮ್ಮ ಮನಸ್ಸಿಗೆ ಕರ್ಮನೇ ಆಹಾರ ಆಗಿ ಕುಂತಿದೆ. ಈಗ ಕರ್ಮದಿಂದ ಫ್ರೀ ಆಗಕ್ಕಾಗಲ್ಲ ಅದಕ್ಕೆ, ಚಿಂತೆಯಿಂದ ಮುಕ್ತ ಆಗಕ್ಕಾಗಲ್ಲ ಅದಕ್ಕೆ, ಸಮಸ್ಯೆ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ ಅದಕ್ಕೆ. ಅಷ್ಟರ ಮಟ್ಟಿಗೆ ಮನಸ್ಸು ಸಮಸ್ಯೆಗಳ ದಾಹದಿಂದ ಬಳಲ್ತಾ ಇದೆ ನಮ್ದು. ಅಷ್ಟು ಸಮಸ್ಯೆ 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 ಸಮಸ್ಯೆ, ದುಃಖ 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 ಸಹಿಸ್ಕೊಂಡ್ಬಿಡ್ತಾನೆ ಬೇಕಾದ್ರೆ ಮನುಷ್ಯ. ಏನು ಕೆಲಸ ಇಲ್ದಿರ, ಏನು ಸಮಸ್ಯೆ ಇಲ್ದಿರ, ಏನು ದುಃಖ ಇಲ್ದಿರ ಸುಮ್ಮನೆ ಇದ್ದು ಬಿಡು ಅಂದ್ರೆ ಅದನ್ನು ಸಹಿಸ್ಕೊಳಕ್ಕಾಗ್ತಾ ಇಲ್ಲ ಅವನಿಗೆ. ಶಾಂತಿ ಸಹಿಸ್ಕೊಳಕ್ಕಾಗಲ್ಲ, ಸೈಲೆನ್ಸ್ ಶಕ್ತಿ, ಆ ಸೈಲೆನ್ಸ್ ಅನ್ನ ಸಹಿಸ್ಕೊಳಕ್ಕಾಗಲ್ಲ. ಗದ್ದಲನೇ ಇರಬೇಕು, ಕರ್ಮನೇ ಇರಬೇಕು, ಸಮಸ್ಯೆನೇ ಇರಬೇಕು, ಪ್ರಾಬ್ಲಮ್ಸೇ ಇರಬೇಕು, ದುಃಖನೇ ಇರಬೇಕು ಅವನಿಗೆ. ಅವಾಗ ಒಂಥರ ನಾನು ಬದುಕಿದ್ದೀನಿ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ರಿಯಲ್ ಇದು. ಅದಕ್ಕೆ ನನಗೆ ಬಾಬರವರು ಈ ಮಾತು ಹೇಳಿದ ತಕ್ಷಣ ದುಃಖವನ್ನ ಸಹಿಸಿಕೊಳ್ಳೋದ್ರಲ್ಲೇ ಸಮಯ ವ್ಯರ್ಥ ಆಗೋಗ್ತಾ ಇದೆ ಮಕ್ಕಳೇ ಅಂತ ಹೇಳಿದ ತಕ್ಷಣನೇ ಹೆಂಗ್ ಹೊಡೀತು ನನಗೆ ಅಂದ್ರೆ ಟಕ್ ಅಂತ ಹೊಡೀತು. ಹೌದಲ್ಲ, ಇದು ಯಾವತ್ತಾದ್ರೂ ಮುಗಿಯೋದಿದೆ. ಹೋಗ್ಲಿ, ಇಷ್ಟು ವರ್ಷ ಪ್ರಯತ್ನ ಪಟ್ಟು ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಆಗಿ ಪರ್ಮನೆಂಟ್ ಆಗಿ ಸೊಲ್ಯೂಷನ್ ಸಿಕ್ಕಿರೋದೇನಾದರೂ ಇಲ್ಲ. ಇಲ್ಲ, ಪರ್ಮನೆಂಟ್ ಆಗಿ ಸಮಸ್ಯೆನೇ ಇಲ್ಲ ಅನ್ನೋದು ಇಲ್ಲವೇ ಇಲ್ಲ. ಮತ್ತೆ ಅವತ್ತು ಹಂಗೆ ಬಡ್ದಾಡ್ತಾ ಇದ್ದೆ, ಇವತ್ತು ಹಂಗೆ ಬಡ್ದಾಡ್ತಾ ಇದ್ದೀನಿ, ಅವತ್ತು ಹಂಗೆ ಅನ್ಕೊಳ್ತಾ ಇದ್ದೆ, ಇವತ್ತು ಹಂಗೆ ಅನ್ಕೊಳ್ತಾ ಇದ್ದೀನಿ ಅಂದ್ರೆ ಇಷ್ಟು ವರ್ಷ ಕಳೆದಂಗೆ ಇನ್ನು ಮುಂದಿಂದು ಕಳೆಯೋದಕ್ಕೆ I am ready ಅಂತ ರೆಡಿ ಆಗ್ಬಿಟ್ಟಿದೀವಿ ನಾವೆಲ್ಲ. ಇನ್ನು ಮುಂದಿಂದಾದ್ರೂ ಚೇಂಜ್ ಮಾಡಿಕೊಂಡು ಪೀಸ್ಫುಲ್ ಆಗಿ ಕಳಿಬೇಕು ಅಂತ ಪ್ಲಾನೇ ಇಲ್ಲ ನಮಗೆ. ಪೀಸ್ಫುಲ್ ಆಗಿ ಕೂತ್ಕೊಳ್ರಿ ಅಂದ್ರೆ ಅಯ್ಯೋ ಹಂಗಾಗಲ್ಲ ನಮ್ಮ ಕೈಲಿ ಅನ್ನೋರು. ಯೋಗ ಅಂದ್ರೆ ಆಗದೇ ಇಲ್ಲ ನಮಗೆ. ಸುಮ್ಮನೆ ಕೂಡೋದಂದ್ರೆ ನಮ್ಮ ಕೈಲಿ ಆಗಲ್ಲ. ಬಾಬಾ ಹೇಳಿದಾರಲ್ಲ ಕರ್ಮಯೋಗಿ ಆಗುವಂತ, ಕರ್ಮಕ್ಕೆ ಸುತ್ಕೊಂಡ್ಬಿಡೋದು. ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಇವ್ರಿಗೆ ಕರ್ಮ ಬೇಕು. ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಸೇವೆ ಬೇಕು. ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಸಮಸ್ಯೆ ಬೇಕು. ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಚಿಂತೆ ಬೇಕು. ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ದುಃಖ ಬೇಕು. ಇವರಿಗೆ ದುಃಖ ಇದ್ರೆ ಇವ್ರಿಗೆ ಬದುಕದಂಗೆ, ಸಮಸ್ಯೆ ಇದ್ರೆ ಬದುಕಿದಂಗೆ, ಕರ್ಮ ಇದ್ರೆ ಬದುಕಿದಂಗೆ, ಶಬ್ದ ಇದ್ರೆ ಬದುಕಿದಂಗೆ. ಶಬ್ದದಿಂದ ಮುಕ್ತರಾಗ್ರಿ, ಕರ್ಮದಿಂದ ಮುಕ್ತರಾಗ್ರಿ, ಸಮಸ್ಯೆಯಿಂದ ಮುಕ್ತರಾಗ್ರಿ, ಚಿಂತಾ ಪ್ರೂಫ್ ಆಗ್ರಿ, ದುಃಖ ಪ್ರೂಫ್ ಆಗ್ರಿ. ಅದು ಬದುಕಿದ್ದಂಗೆ ಏನು ಸತ್ತಂಗ ಅದು ಹಂಗನ್ಸುತ್ತೆ. ಅದಕ್ಕೆ ನಾವು ಇಲ್ಲಿಯ ತನಕ ಹಂಗೆ ಕಳೆದು ಬಿಟ್ಟಿದ್ದೀವಿ. ಬರೀ ದುಃಖವನ್ನು ಸಹಿಸಿಕೊಂಡು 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 ಏನ್ ಮಾಡೋಕ್ಕಾಗುತ್ತೆ? ದುಃಖ ಸಹಿಸಿಕೊಳ್ಳದೆ ಬೇರೆ ದಾರಿನೇ ಇಲ್ಲ.
ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ವಿಹಿತವಾಗಿಹುದು ಅದರ ಫಲ ಸೃಷ್ಟಿ ವಿಧಿಯಂ, ಸಹಿಸಿದಲ್ಲದೆ ಮುಗಿಯದು ಆವದಸೆ ಬಂದಡು, ಸಹನೆ ವಜ್ರದ ಕವಚ ಮಂಕುತಿಮ್ಮ. ಸಹಿಸ್ಕೊಳ್ಬೇಕು. ನಮಗಿದು ಸಹಿಸ್ಕೊಳ್ಳೋಕ್ಕಾಗಲಾರ್ದ ಒಂದ್ಸಲ ಒತ್ತಡ ಜಾಸ್ತಿ ಆದಾಗ ಇವ್ರನ್ನ ಕೇಳು, ಅವ್ರನ್ನ ಕೇಳು, ಅಲ್ಲೋಗು ಇಲ್ಲೋಗು, ಅವ್ರೇನು ಹೇಳ್ತಾರೆ ಮಾಡು, ಇವ್ರೇನು ಹೇಳ್ತಾರೆ ಮಾಡು. ಯಾಕೆ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ? ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ. ನೀವು ಯಾವುದೋ ಜೋಯಿಸರ ಹತ್ರ ಹೋಗ್ತೀರಿ, ಏನೋ ಕೇಳಕ್ ಹೋಗ್ತಿರಲ್ಲಪ್ಪ, ನಿಮ್ಮ ಗ್ರಹಗತಿ ಏನಾದರೂ ತಿದ್ದು ಕೊಡ್ತಾನ ನಾ ತಿಳ್ತಾನೆ, ನಿಮ್ಮ ಗ್ರಹ ಸರಿ ಇಲ್ಲ, ಗತಿ ಸರಿ ಇಲ್ಲ, ಮತಿ ಸರಿ ಇಲ್ಲ ಅಂತ ಹೇಳ್ಬಿಡ್ತಾನೆ. ಅಥವಾ ಏನಾದ್ರೂ ಗ್ರಹಗತಿನ ಸೂರ್ಯ, ಚಂದ್ರ, ನೆಪ್ಚೂನ್, ಪ್ಲೂಟೋ ಅಂತ ಈ ಕಡೆ ಆ ಕಡೆ ಸರಿಸಿ ನಿಮಗೆ ಸರಿ ಮಾಡಿ ಕೊಟ್ಬಿಡ್ತಾನೆ ಏನೋ ನೀವು ಹೋದ್ರೆ. ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ. ನಿಮ್ಮ ಜಾತಕ ಏನು ಹುಟ್ಟಿದಿರಿ ಅದ್ರ ಪ್ರಕಾರ ಅದೇ ಇರಬೇಕಲ್ಲ, ಅದನ್ನೇನಾದ್ರೂ ಅದ್ರ ಬದಲು ಮಾಡ್ಕೊಡ್ತಾನೆ ಏನೋ? ನೀವು ಹುಟ್ಟಿದ್ದೆ ಅದ್ರ ಬದಲು ಮಾಡಕ್ ಸಾಧ್ಯ ಇದೆ ಏನು? ಮತ್ತೆ ಏನಕ್ಕೆ ಗ್ರಹಗತಿಯ ತಿದ್ದುವೆನು ಜೋಯಿಸನು ಜಾತಕದಿ, ವಿಹಿತವಾಗಿಹುದು ಅದರ ಸೃಷ್ಟಿ ವಿಧಿಯಂ. ಸೃಷ್ಟಿಯ ವಿಧಿಯಂತೆ, ಸೃಷ್ಟಿಯ ನಿಯಮದಂತೆ ಈಗಾಗಲೇ ಅದು ನಿಮ್ಮದು ನಮೂದಿಸಲ್ಪಟ್ಟಿದೆ, ನಿಮ್ಮ ಜೀವನ ಹೀಗೆ ಇರಬೇಕು ಅಂತ. ಸೃಷ್ಟಿಯ ನಿಯಮದಂತೆ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿರಬೇಕು, ನಿನ್ನ ಪಾತ್ರ ಹೇಗೆ ಇರಬೇಕು ಅನ್ನೋದು ಸೃಷ್ಟಿ ನಾಟಕದ ಅನುಸಾರ ಅದು ಲಿಖಿತ ಆಗೋಗಿದೆ. ಅದನ್ನು ಪರಮಾತ್ಮನು ಸರಿ ಮಾಡ್ಲಿಕ್ಕಾಗಲ್ಲ. ಇನ್ನ ಈ ಗ್ರಹಗತಿಗಳನ್ನು ತಿದ್ದುತ್ತಾರೆ ಏನೋ ಜೋಯಿಸರ ಹತ್ರ ಹೋಗೋದು, ಇನ್ನೊಬ್ರು ಮತ್ತೊಬ್ಬರ ಕಡೆ ಹೋದ್ರೆ ಸಮಸ್ಯೆ ಸಾಲ್ವ್ ಆಗುತ್ತಂತ ಹೇಳ್ತಿರಲ್ಲ, ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ DVG ಅವರು ಮಂಕುತಿಮ್ಮನ ಕಗ್ಗದಲ್ಲಿ. ಇದೇ ಅಲ್ವಾ ಡ್ರಾಮಾ ಪಾಠ? ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ವಿಹಿತವಾಗಿಹುದು ಅದರ ಸೃಷ್ಟಿ ವಿಧಿಯು, ಸಹಿಸಿದಲ್ಲದೆ ಮುಗಿಯದು ಆವದಶೆ ಬಂದೊಡು. ಹೇಳ್ತಾರವರು, ಇದೊಂದು ತಿಂಗಳು ಕಳೆದು ಬಿಡ್ಲಿ ಶುಕ್ರದಶೆ ಬಂದ್ಬಿಡುತ್ತೆ, ಇನ್ನೊಂದು 3 ತಿಂಗಳು ಕಳೆದು ಬಿಡ್ಲಿ ಗುರುದಶೆ ಬಂದ್ಬಿಡುತ್ತೆ, ಅಲ್ಲಿ ತನಕ ಯಾರು ಬರಬೇಕು? ಸಹಿಸಿದಲ್ಲದೆ ಮುಗಿಯದು ಆವ ದಶೆ ಬಂದೊಡು. ಯಾವ ದಶೆ ಬಂದ್ರು ನೋಡಪ್ಪ ಸಮಸ್ಯೆ ಇರದೆ. ನೀನು ಎಲ್ಲಿ ಹೋದ್ರು ನೋಡಪ್ಪ ಒಂದೇ ನಿನಗಿರೋದು, ಸಹಿಸಿದಲ್ಲದೆ ಮುಗಿಯದು ಆವ ದಶೆ. ಯಾರು ಬಂದು ಕೂಡ ನಿನ್ನ ದುಃಖವನ್ನ, ನಿನ್ನ ಸಮಸ್ಯೆಯನ್ನ ಯಾರು ತಗೊಳ್ಳೋದಿಲ್ಲ, ಯಾರು ಹೊತ್ಕೊಳ್ಳೋದಿಲ್ಲ, ನೀನೇ ಸಹಿಸ್ಕೋಬೇಕು. ಅದು ಅಲ್ಲಿ ಕಚ್ಚಿಕೊಂಡಾದ್ರೂ ಸಹಿಸ್ಕೊ, ನಗು ನಗುತನಾದ್ರೂ ಸಹಿ. ಸಹನೆ ವಜ್ರದ ಕವಚ ಮಂಕುತಿಮ್ಮ. ನಿನ್ನನ್ನು ಕಾಪಾಡುವಂತ ರಕ್ಷಣಾ ಕವಚ ಯಾವ್ದಾದ್ರೂ ಇದ್ರೆ ಸಹನೆ ಒಂದೇ. ಇನ್ಯಾರು ನಿನ್ನನ್ನ ಪತಿ ಪತ್ನಿ ಬಂಧು ಬಳಗ ಭಗವಂತ ಗುರು ಯಾರೇ ಇರಲಿ ಅವರು ನಿನ್ನ ಪಾತ್ರಕ್ಕೆ ನಿನ್ನ ಕರ್ಮದೊಳಗಡೆ ಕೈ ಹಾಕುವ ತಾಕತ್ತು ಭಗವಂತನಿಗೂ ಇಲ್ಲೋ.
ನೀನೇ ಅದನ್ನು ಸಹಿಸ್ಕೋಬೇಕಪ್ಪ. ನಿನ್ನ ಪಾತ್ರಕ್ಕನುಸಾರವಾಗಿ ದಕ್ಕಿದ್ದನ್ನು ನೀನು ಅನುಭವಿಸದೆ, ನೀನು ಸಹಿಸದೆ ಬೇರೆ ದಾರಿನೇ ಇಲ್ಲ. ಅದಕ್ಕೆ ಸಹನೆ ವಜ್ರದ ಕವಚ. ನಿನ್ನನ್ನು ರಕ್ಷಣೆ ಮಾಡೋದು ಯಾವುದಾದ್ರೂ ಇದ್ರೆ ಸಹನೆ ಮಾತ್ರ. ಸಹನೆ ವಜ್ರದ ಕವಚ ಮಂಕುತಿಮ್ಮ. ಈ ಸೂತ್ರವನ್ನು ಅರ್ಥ ಮಾಡಿಕೊಂಡು ಗಟ್ಟಿಯಾಗಿ ಡ್ರಾಮಾ ಪಾಠವನ್ನು ಪಕ್ಕ ಮಾಡಿಕೊಂಡು, ಹೌದು ನಮ್ಮ ಪಾತ್ರ ಅಂತಿಮದಲ್ಲಿ ಬಂದಾಗಿದೆ, ಅದು ಏನೇ ಇದ್ರೂ ಕೂಡ ನಡೆದೇ ತೀರುತ್ತೆ, ಅದನ್ನು ಸಹಿಸಿಕೊಳ್ಳದೆ, ಅದನ್ನು ಸ್ವೀಕಾರ ಮಾಡದೆ, ಅದನ್ನು ಸಾಕ್ಷಿಯಾಗಿ ನೋಡದ ಹೊರತು ಬೇರೆ ಯಾವ ದಾರಿನೂ ಇಲ್ಲ ಅನ್ನುವಂಥ ಸತ್ಯವನ್ನು ಸ್ವಯಂ ಪರಮಾತ್ಮನೇ ತಿಳಿಸಿದ ಮೇಲೆ ಪರಮಾತ್ಮ ನಿಶ್ಚಯ, ಡ್ರಾಮಾ ನಿಶ್ಚಯ ಅಂದರೆ ಇದೆ. ಪಾತ್ರಕ್ಕಾಗಿ ದುಃಖಿಸದೆ, ಚಿಂತಿಸದೆ, ಅಳದೆ, ಯಾರತ್ರನೂ ಬೇಡದೆ, ಧೈರ್ಯವಾಗಿದ್ದುಕೊಂಡು ಸಹನೆ ಮಾಡಿಕೊಂಡು ಅದನ್ನು ಸಾಕ್ಷಿಯಾಗಿ ನೋಡುವಂಥದ್ದೇ ನಿಜವಾದ ಜ್ಞಾನಿಯ ಲಕ್ಷಣ. ಈ ಥರ ನಾವು ಪ್ರತಿಯೊಬ್ಬ ಮಕ್ಕಳಾಗಬೇಕು ಅಂತ ಶಿವತಂದೆ ಬಯಸ್ತಾ ಇರೋದು. ಹಾಗಾಗಿ ಬರುವಂಥ ಸಮಸ್ಯೆಗಳು ಸಾವಿರ ಇರಲಿ, ಎಂತೇನೆಂಬುದ ತೋರುವ ಗುರುವ ಸಾತಿಶಯದ ಗುರುವಿನ ಕೃಪೆ ಹೊಂದಿರಲಿ ಅಂತ ಹೇಳ್ತಾರೆ. ಹಾಗೆ ಆ ಪರಮಾತ್ಮ ನಮಗೆ ಈ ನಾಟಕದ ಸತ್ಯವನ್ನ, ಅಸತ್ಯವನ್ನ, ಸತ್ಯ ಅಸತ್ಯತೆಯನ್ನ ತಿಳಿಸಿ ನಮಗೆ ಧೈರ್ಯವನ್ನು ಕೊಡುವಂಥ ಈ ಪರಮಾತ್ಮನ ಕೃಪೆ ಹೊಂದಿದ್ರೆ ಸಾಕು, ಸಾವಿರ ಬರಲಿ, ಏನಾಗಬಹುದು ಏನಾಗಬಹುದು ಏನಾಗಬಹುದು, ಸಾವಿಗಿಂತದಿಕ್ಕಿನ್ನೇನಾಗಬಹುದು, ಏನಾಗೋದಿದೆ. ಅದಕ್ಕೆ ಮೊನ್ನೆ ಒಂದು ಯಾವುದೋ ಒಂದು ಲೈನ್ ನೋಡ್ತಾ ಇದ್ದೆ. ಸ್ಮಶಾನಕ್ಕೆ ಹೆಣವನ್ನು ಹೊತ್ಕೊಂಡು ಹೋಗುವ ಒಂದು ಗಾಡಿ, ಆಂಬುಲೆನ್ಸ್ ಹಿಂದ್ಗಡೆ ಒಂದು 4 ಲೈನ್ ಬರೆದಾರೆ. ಇಲ್ಲಿಯ ತನಕ, ಸ್ಮಶಾನದ ತನಕ, ಇಲ್ಲಿಯ ತನಕ ಬಂದ ನಿಮಗೆಲ್ಲರಿಗೂ ಕೂಡ ಧನ್ಯವಾದ. ಆದರೆ ಇದರ ಮುಂದೆ ನೀವ್ಯಾರೂ ಕೂಡ ಬರುವವರಲ್ಲ. ಇನ್ನು ಮುಂದೆ ನನ್ನ ಜೊತೆಗೆ ಬರುವುದು ನಾನು ಮಾಡಿದ ಕರ್ಮ, ಪಾಪ ಅಥವಾ ಪುಣ್ಯ ಮಾತ್ರ ಅಂತ ಬರೆದಿತ್ತು. ಹಾಗೆ ನಮ್ಮ ಕರ್ಮವನ್ನ ಅನುಭವಿಸುವುದು ಬೇರೆ ಯಾರು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಷ್ಟು ಸಾಂತ್ವನ ಹೇಳಬಹುದು ನಮಗಷ್ಟೇ, ಆ ಟೈಮಲ್ಲಿ ಜೊತೆಗಿರಬಹುದಷ್ಟೇ. ಆದ್ರೆ ಸಹನೆ ಮಾಡಿಕೊಂಡು ಅದನ್ನು ಸ್ವೀಕಾರ ಮಾಡಬೇಕಾಗಿರೋದು ನಾನೇ ಅನ್ನುವಂಥ ಅರಿವು ನಮಗಿದ್ರೆ ನಾವು ಕೂಗಾಡೋದು, ಬೋರಾಡೋದು, ದುಃಖ ಪಡೋದು, ಅದರಲ್ಲೇ ಸಮಯವನ್ನು ವ್ಯರ್ಥ ಮಾಡೋದು, ಅದೇನೇ ಹತ್ತಾರು ಜನ ಕೇಳಿಕೊಂಡು ಇನ್ನೂ ದೊಡ್ಡದು ಮಾಡಿಕೊಳ್ಳುವಂಥ ತಪ್ಪನ್ನು ನಾವು ಯಾರೂ ಮಾಡೋದು ಬೇಡ.
ಬಂದದ್ದೆಲ್ಲಾನು ಬರಲಿ, ಭಗವಂತನ ದಯೆ ಇರಲಿ. ಏನಾಗಬಹುದು, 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 ಸಾವಿಗಿಂತದಕ್ಕಿನ್ನೇನಾಗಬಹುದು. ಸಾವಿಗೆ ಅಂಜದ ಇರುವಂಥವರು ನಾವು, ಸಾವಿಲ್ಲದವರು ನಾವು, ಆತ್ಮಜ್ಯೋತಿಗಳು ನಾವು, ಪಾತ್ರಕ್ಕಾಗಿ ಬಂದವರು ನಾವು. ಪಾತ್ರದಲ್ಲಿ ಸಮಸ್ಯೆ ಹೊರತಾಗಿ ನನಗಲ್ಲ, ಪಾತ್ರದಲ್ಲಿ ದುಃಖವೇ ಹೊರತಾಗಿ ನನಗಲ್ಲ ಅನ್ನುವಂಥ ಸತ್ಯವನ್ನು ತಿಳಿದುಕೊಂಡ ಮೇಲೆ ಬರುವಂಥ ಸಮಸ್ಯೆಗಳಿಗೆ ಎದುರುಕೊಳ್ಳುವುದಾಗಲಿ ಅಥವಾ ಆ ದುಃಖದಲ್ಲಿಯೇ ಅದನ್ನು ಸಹಿಸಿಕೊಳ್ಳುವುದರಲ್ಲಿಯೇ ಸಮಯವನ್ನು ವ್ಯರ್ಥ ಮಾಡೋದಾಗಲಿ ಇದು ಮಾಯೆಯ ಕೆಲಸ. ಜ್ಞಾನಿಗಳ, ಪರಮಾತ್ಮನ ಮಕ್ಕಳ ಸಮಯವನ್ನು ವ್ಯರ್ಥ ಮಾಡಿಸುವುದೇ ಮಾಯೆಯ ಮೊಟ್ಟ ಮೊದಲ ಕರ್ತವ್ಯ. ಹಾಗಾಗಿ ನಮಗೆ ವಿಘ್ನಗಳ ಮೇಲೆ ವಿಘ್ನ, ಅರ್ಥಾರ್ಥ ಸಮಸ್ಯೆಗಳನ್ನು ಒಡ್ಡಿ ನಮ್ಮನ್ನು ದುಃಖದಲ್ಲೇ ಇದ್ದು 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 ಪರಮಾತ್ಮನಿಂದ ದೂರ, ಸ್ವಸ್ಮೃತಿಯಿಂದ ದೂರ, ಡ್ರಾಮಾ ಸ್ಮೃತಿಯಿಂದ ದೂರ ಇಡುವುದೇ ಮಾಯೆಯ ಮೊದಲ ಮಾಸ್ಟರ್ ಮೈಂಡ್ ಗುರಿಯಾಗಿರುತ್ತೆ, ಇಂಟೆನ್ಷನ್ ಆಗಿರುತ್ತೆ. ಹಾಗಾಗಿ ಸತ್ಯವನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಕೂಡ ಈ ಮಾಯೆಯ ಬಿಸ್ಕಿಟ್ಗೆ, ಮಾಯೆಯ ಪಾಂಪ್ಗೆ ನಾವು ಯಾವುದು ಎದುರುವುದ ಅವಶ್ಯಕತೆ ಇಲ್ಲ. ಸಮಸ್ಯೆ ನನಗಿಲ್ಲವೇ ಇಲ್ಲ, ದುಃಖ ನನಗಿಲ್ಲವೇ ಇಲ್ಲ. ದುಃಖವನ್ನು ಕೂಡ ಸುಖದಲ್ಲಿ ಪರಿವರ್ತನೆ ಮಾಡಿಕೊಂಡು, ಸಮಸ್ಯೆಯನ್ನು ಕೂಡ ಮೆಟ್ಟಿಲನ್ನಾಗಿ ಪರಿವರ್ತನೆ ಮಾಡಿಕೊಂಡು, ಒಂದು ಕ್ಷಣವೂ ನಿಂತು ಯೋಚನೆ ಮಾಡದೆ, ದುಃಖವನ್ನು ಅನುಭವಿಸದೆ, ನಾನು ಅದನ್ನು ಸಹಿಸಿಕೊಳ್ಳೋದ್ರಲ್ಲಿನೇ ಸಮಯವನ್ನು ವ್ಯರ್ಥ ಮಾಡದೆ, ಅವೆಲ್ಲವೂ ಮೆಟ್ಟಿಲುಗಳು ಅಂತ ತಿಳಿದು ಆರಾಮದಾಯಕವಾಗಿ ನನ್ನ ಸ್ವಸ್ಮೃತಿಯಲ್ಲಿದ್ದು ಪರಮಾತ್ಮನ ಸ್ಮೃತಿಯಲ್ಲಿ ಸಚ್ಚಿದಾನಂದ ಸ್ವರೂಪದಲ್ಲಿ ಬಂದು ಸದಾ ಆನಂದವನ್ನು ಅನುಭವ ಮಾಡುವಂಥವರಾದಾಗ ಮಾತ್ರ ಪ್ರತಿ ಕ್ಷಣವನ್ನು, ಪ್ರತಿ ದಿನವನ್ನು ಜೀವಂತಿಕೆಯಾಗಿಟ್ಟುಕೊಂಡು ಚೈತನ್ಯವಾಗಿ, ಲವಲವಿಕೆಯಿಂದ, ಆನಂದದಿಂದ ಸಾರ್ಥಕವಾಗಿ ಕಳೀಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ದುಃಖವನ್ನು ಸಹಿಸಿಕೊಳ್ಳೋದ್ರಲ್ಲಿ ಸಮಯವನ್ನು ವ್ಯರ್ಥ ಮಾಡೋದು ಬೇಡ. ಅದು ದುಃಖ ಅಲ್ಲ, ಅದು ಒಂದು ಪಾತ್ರ, ಅದು ಒಂದು ಮೆಟ್ಟಿಲು, ಅದೊಂದು ಮಾಯೆಯ ಪರೀಕ್ಷೆ ಅಂತ ತಿಳಿದು ಒಂದು ಕ್ಷಣನೂ ಕೂಡ ಆ ಮಾಯೆಯ ಬಿಸ್ಕೆಟ್ಗೆ, ಮಾಯೆಯ ಬಲೆಗೆ ನಾನು ಒಳಗಾಗದೆ ನಾನು ಸದಾಕಾಲ ಸಚ್ಚಿದಾನಂದ ಸ್ವರೂಪದಲ್ಲೇ ಇದ್ದು ನನ್ನ ಸ್ವಸ್ವರೂಪದ ಆನಂದವನ್ನು ಅನುಭವ ಮಾಡುವಂಥವರಾದಾಗ ಮಾಯೆ ನಮಗೆ ದಾಸಿಯಾಗತ್ತೆ. ನಿಜಕ್ಕೂ ಆಸ್ತ ಅಂಥವ್ರಿಗೆ ಯಾರಿಗೂ ಕೂಡ ಮಾಯೆ ಏನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದುಃಖವನ್ನು ನಗುನಗುತ್ತಾ ಸ್ವೀಕಾರ ಮಾಡುವಂಥ ಒಂದು ಮನಸ್ಥಿತಿ ಉಳ್ಳವನು ಇದ್ದು ಬಿಟ್ರೆ ಅವನ ಮುಂದೆ ಮಾಯನೇ ಶರಣಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಖುಷಿ ಜೈಸ ಕುರಾಕ್ ನಹಿ ಅಂತ ಹೇಳ್ತಾರೆ. ನಾವು ಸದಾ ಖುಷಿ ಖುಷಿಯಾಗಿದ್ದುಕೊಂಡೇ ಮಾಯೆಯನ್ನು ನಾವು ಸೋಲಿಸಬೇಕಾಗಿದೆ, ಸಾಯಿಸಬೇಕಾಗಿದೆ. ಮಾಯೆ ಎದುರುವುದು ಯಾವುದಕ್ಕೆ ಗೊತ್ತಾ? ಖುಷಿಗೆ ಮಾತ್ರ, ಸಂತೋಷಕ್ಕೆ, ಆನಂದಕ್ಕೆ, ಶಾಂತಿಗೆ. ಹಾಗಾಗಿ ನಾವು ಖುಷಿಯಿಂದ ಇದ್ದು ಬಿಟ್ರೆ ಸಾಕು, ಮಾಯನ ಹತ್ರಕ್ಕೂ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆನಂದದಲ್ಲಿ ಇದ್ದು ಬಿಟ್ರೆ, ಶಾಂತಿಯಲ್ಲಿ ಇದ್ದು ಬಿಟ್ರೆ ಮಾಯನ ಹತ್ರಕ್ಕೂ ಬರೋಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ಮ ರಕ್ಷಾ ಕವಚಗಳಿದು.
ಮಾಯೆಗೂ ಈ ಖುಷಿಗೂ ಆಗ ಬರುವುದಿಲ್ಲ, ಮಾಯೆಗೂ ಶಾಂತಿಗೂ ಆಗ ಬರುವುದಿಲ್ಲ, ಮಾಯೆಗೂ ಆನಂದಕ್ಕೂ ಆಗ ಬರೋದಿಲ್ಲ, ಮಾಯೆಗೂ ಧೈರ್ಯಕ್ಕೂ ಆಗ ಬರುವುದಿಲ್ಲ. ಹಾಗಾಗಿ ನಾವು ಧೈರ್ಯದಲ್ಲಿರೋಣ, ಖುಷಿಯಲ್ಲಿರೋಣ, ಆನಂದದಲ್ಲಿರೋಣ, ಶಾಂತಿಯಲ್ಲಿರೋಣ. ಆಗ ಮಾಯಾ ಪ್ರೂಫ್ ಆಗ್ತೀವಿ. ಆಗ ನಮಗೆ ದುಃಖದ ಲೆಹರೇ ಟಚ್ ಆಗೋದಿಲ್ಲ, ಅದರಲ್ಲಿ ಸಮಯವೂ ವ್ಯರ್ಥ ಆಗೋದಿಲ್ಲ. ಸದಾ ಕಾಲಕ್ಕಾಗಿ ನಮ್ಮ ಸಮಯವೂ ಕೂಡ ಸಾರ್ಥಕ ಮಾಡಿಕೊಂಡು ನಾವು ಈ ಒಂದು ಈಶ್ವರನ ಸೇವೆಯಲ್ಲಿ ನಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಂಡು ಅನೇಕ ಜನಗಳಿಗೆ ಸಾರ್ಥಕ ಬದುಕನ್ನು ತೋರಿಸೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಅಚ್ಚ, Om shanti.